ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಬುಲೆಟ್ ಟ್ರೈನ್ ಇದು ಭಾರತೀಯರ ಕನಸಿನ ಯೋಜನೆ. 2014ರಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಈ ಬುಲೆಟ್ ಟ್ರೈನ್ನ ಕನಸು ಇನ್ನಷ್ಟು ಹೆಚ್ಚಾಯಿತು. ಸಾಕಷ್ಟು ಜನ ದೇಶಾದ್ಯಂತ ಬುಲೆಟ್ ಟ್ರೈನ್ಗಳು ಓಡಾಡುತ್ತವೆ ಅಂತ ಮಾತಾಡಿದರು. ಆ ಯೋಜನೆ ಈಗ ಒಂದು ಹಂತಕ್ಕೆ ಪೂರ್ಣಗೊಂಡಿದೆ. ಭಾರತದ ಮೊದಲ ಬುಲೆಟ್ ಟ್ರೈನ್ ಯೋಜನೆ ಅಂತ ಅನ್ನಿಸ್ಕೊಳ್ತಾ ಇರೋ ಮುಂಬೈ ಅಹಮದಾಬಾದ್ ನಡುವಿನ ಈ ಯೋಜನೆಯಲ್ಲಿ ಸಾಕಷ್ಟು ಪ್ರಗತಿ ಕಂಡುಬಂದಿದೆ. ಅಷ್ಟೇ ಅಲ್ಲದೆ ದಕ್ಷಿಣ ಭಾರತದ ಮೊದಲ ಬುಲೆಟ್ ಟ್ರೈನ್ ಯೋಜನೆಗೂ ಕೂಡ ಇದು ಸ್ಫೂರ್ತಿಯಾಗ್ತಾ ಇದೆ. ದಕ್ಷಿಣ ಭಾರತದಲ್ಲಿ ಚೆನ್ನೈ ಹಾಗೂ ಬೆಂಗಳೂರು ನಡುವಿನ ಬುಲೆಟ್ ಟ್ರೈನ್ ಓಡಾಟಕ್ಕೆ ಈಗಾಗಲೇ ಒಂದಷ್ಟು ತಯಾರಿಗಳು ನಡೀತಾ ಇವೆ. ಈ ಹಿನ್ನೆಲೆಯಲ್ಲಿ ಕೋಲಾರ ಭಾಗದಲ್ಲಿ ಬುಲೆಟ್ ಟ್ರೈನ್ ಕಾಮಗಾರಿಗೆ ಯಾವುದೇ ರೀತಿಯ ಅಡ್ಡಿ ಉಂಟಾಗದ ಹಾಗೆ ರೈತರು ಸಹಕರಿಸಬೇಕು ಅಂತ ಅಲ್ಲಿನ ಜಿಲ್ಲಾಧಿಕಾರಿಗಳು ಇತ್ತೀಚೆಗಷ್ಟೇ ಮನವಿ ಮಾಡಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಬೆಂಗಳೂರು ಹಾಗೂ ಚೆನ್ನೈ ನಡುವಿನ ಬುಲೆಟ್ ಟ್ರೈನ್ ಯೋಜನೆಗೆ ನಾಂದಿ ಹಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮುಂಬೈ ಹಾಗೂ ಅಹಮದಾಬಾದ್ ಯೋಜನೆಯ ಬಗ್ಗೆ ಕೂಡ ಸಕಾರಾತ್ಮಕ ವರದಿಗಳು ಬರ್ತಾ ಇವೆ. ಹಾಗಾದ್ರೆ ಏನಿದು ಬುಲೆಟ್ ಟ್ರೈನ್ ಕತೆ, ಇದು ಮುಗಿಯೋದು ಯಾವಾಗ, ಬುಲೆಟ್ ಟ್ರೈನ್ ಓಡೋದು ಯಾವಾಗ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಜಗತ್ತಿನಲ್ಲಿ ಕೆಲವೇ ಕೆಲವು ದೇಶಗಳು ಮಾತ್ರ ಹೈ ಸ್ಪೀಡ್ ಅಥವಾ ಬುಲೆಟ್ ಟ್ರೈನ್ಗಳನ್ನು ಹೊಂದಿವೆ. America, Japan, China, France, Germany, Spain, Italy, ದಕ್ಷಿಣ ಕೊರಿಯಾ ಹಾಗೂ ತೈವಾನ್ ದೇಶಗಳು ಈ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಇನ್ನು ಈ ಲಿಸ್ಟ್ನಲ್ಲಿ ತನ್ನ ಹೆಸರನ್ನು ಸೇರಿಸಿಕೊಳ್ಳೋದಕ್ಕೆ ಭಾರತ ಈಗಾಗಲೇ ಮುಂದಾಗಿದೆ. ಅಹಮದಾಬಾದ್ ಮುಂಬೈ ಬುಲೆಟ್ ಟ್ರೈನ್ ಯೋಜನೆಯನ್ನ 2017ರಲ್ಲೇ ಕೈಗೆತ್ತಿಕೊಂಡಿದ್ದು, ಈ ಯೋಜನೆ ಪೂರ್ಣಗೊಂಡ ನಂತರ ದೇಶದ ನಾನಾ ಭಾಗಗಳಲ್ಲಿ ಕೂಡ ಬುಲೆಟ್ ಟ್ರೈನ್ ಯೋಜನೆಯನ್ನು ಆರಂಭಿಸುವ ಚಿಂತನೆಯಲ್ಲಿ ಭಾರತ ಇದೆ. ಈ ಮೂಲಕ ಬುಲೆಟ್ ಟ್ರೈನ್ಗಳನ್ನು ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆಯೋದಕ್ಕೆ ಭಾರತ ಹೆಜ್ಜೆಯನ್ನು ಹಾಕ್ತಾ ಇದೆ. ಗೆಳೆಯರೆ, ಪ್ರತಿ ಗಂಟೆಗೆ ಕನಿಷ್ಠ 200 ಕಿಲೋಮೀಟರ್ ವೇಗವನ್ನು ಹೊಂದಿರುವ ರೈಲುಗಳನ್ನು ಹೈಸ್ಪೀಡ್ ರೈಲು ಅಥವಾ ಬುಲೆಟ್ ರೈಲು ಅಂತ ಕರೆಯಲಾಗುತ್ತೆ. ಭಾರತದಲ್ಲಿ ಪ್ರಸ್ತುತ ಇಷ್ಟು ವೇಗವನ್ನು ಹೊಂದಿರುವ ರೈಲುಗಳಿಲ್ಲ. ನಮ್ಮ vande bharat ಎಕ್ಸ್ಪ್ರೆಸ್ ಪ್ರತಿ ಗಂಟೆಗೆ 180 ಕಿಲೋಮೀಟರ್ ವೇಗವನ್ನು ಅಚೀವ್ ಮಾಡಿದೆ. ಆದರೂ ಇಷ್ಟೊಂದು ವೇಗದಲ್ಲಿ vande bharat ಟ್ರೈನನ್ನು ಸಂಚಾರ ಮಾಡೋದಕ್ಕೆ ಬಿಡೋದಿಲ್ಲ. ನಮ್ಮಲ್ಲಿ ಗರಿಷ್ಠ 140ರಿಂದ 160 ಕಿಲೋಮೀಟರ್ನ ಒಳಗೆ ರೈಲುಗಳು ಸಂಚಾರವನ್ನು ನಡೆಸ್ತಾ ಇವೆ. ಇನ್ನು ಪ್ರಸ್ತುತ ನಿರ್ಮಾಣದ ಹಂತದಲ್ಲಿರುವ ಅಹಮದಾಬಾದ್ ಮುಂಬೈ ಬುಲೆಟ್ ಟ್ರೈನ್ ಯೋಜನೆಯ ಭಾಗವಾದ ನದಿ ಸೇತುವೆಯೊಂದು ಪೂರ್ಣಗೊಂಡಿದೆ. ಈ ಮೂಲಕ ಈ ಪ್ರಾಜೆಕ್ಟ್ ವೇಗವನ್ನು ಪಡ್ಕೊಳ್ತಾ ಇದೆ. ಗುಜರಾತ್ನ ವಲ್ಸಾದ್ ನಗರದ ಕೋಲಾಕ್ ನದಿಯ ಮೇಲೆ ನಿರ್ಮಾಣ ಮಾಡಲಾಗ್ತಿದ್ದ ಸೇತುವೆ ಈಗ ಪೂರ್ಣಗೊಂಡಿದ್ದು, ಒಟ್ಟು 160 ಮೀಟರ್ ಉದ್ದವನ್ನ ಈ ಸೇತುವೆ ಹೊಂದಿದೆ. ಗುಜರಾತ್ನ ವಾಪಿ ಹಾಗೂ ಬಿಳಿಮೋರಾ ಸ್ಟೇಷನ್ಗಳ ಮಧ್ಯೆ ಬರುವ ಈ ಯೋಜನೆಯಲ್ಲಿ ಉಲ್ಲೇಖವಾಗಿರುವ ಒಟ್ಟು 24 ನದಿ ಸೇತುವೆಗಳ ಪೈಕಿ ಒಂದು ಅಂತ ಅನ್ನಿಸ್ಕೊಂಡಿದೆ. ಗೆಳೆಯರೆ, ಹಾಗೆ ನೋಡಿದ್ರೆ 24 ನದಿ ಸೇತುವೆಗಳ ಪೈಕಿ ಈಗಾಗಲೇ 9 ಸೇತುವೆಗಳನ್ನು ಪೂರ್ಣಗೊಳಿಸಲಾಗಿದೆ. ವಲ್ಸಾದ್ ಪಾರ್ ಹಾಗೂ ಔರಂಗಾ ನದಿ, ನವಸಾರಿ ಜಿಲ್ಲೆಯ ಪೂರ್ಣ, ಮಿಧೋಲಾ, ವೆಂಗಾನಿಯಾ ಹಾಗೂ ಅಂಬಿಕಾ ನದಿ, ಮೋಹರ್ ನದಿ, ವಡೋದರಾದ ದಾದರ್ ನದಿಗಳಿಗೆ ಈಗಾಗಲೇ ಸೇತುವೆಯನ್ನು ನಿರ್ಮಿಸಲಾಗಿದೆ. ಉಳಿದಂತೆ ನರ್ಮದಾ, ತಾಪ್ತಿ, ಮಾಹಿ ಹಾಗೂ ಸಬರಮತಿ ನದಿ ಸೇತುವೆಗಳ ನಿರ್ಮಾಣ ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಸೇತುವೆಗಳಲ್ಲಿ ನರ್ಮದಾ ನದಿ ಮೇಲೆ ನಿರ್ಮಿಸಲಾಗುವ ಸೇತುವೆ ಅತಿ ಉದ್ದದ ಸೇತುವೆ ಅಂತ ಅನ್ನಿಸ್ಕೊಳ್ಳುತ್ತೆ. ಗೆಳೆಯರೆ, ಈ ಯೋಜನೆಯಲ್ಲಿ ಇಷ್ಟೊಂದು ಸೇತುವೆಗಳನ್ನ ನಿರ್ಮಾಣ ಮಾಡ್ತಾ ಇರೋದು ಯಾಕೆ ಅನ್ನೋದನ್ನು ನೋಡಿದ್ರೆ, ಬುಲೆಟ್ train ಅನ್ನ ಸಾಮಾನ್ಯ ಟ್ರ್ಯಾಕ್ಗಳ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಟ್ರೈನ್ಗಳ ವೇಗ ತುಂಬಾನೇ ಹೆಚ್ಚಾಗಿರೋದ್ರಿಂದ ಯಾವುದೇ ಅಡೆತಡೆಗಳಿಲ್ಲದೆ ರೈಲು ಸಂಚಾರ ಮಾಡುವಂತೆ ನೋಡ್ಕೋಬೇಕಾಗುತ್ತೆ. ಹೀಗಾಗಿನೇ ಇದಕ್ಕಾಗಿನೇ ಒಂದು ಸ್ಪೆಷಲ್ ಟ್ರ್ಯಾಕ್ ಅನ್ನ ನಿರ್ಮಾಣ ಮಾಡಬೇಕಾಗುತ್ತೆ. ಅಲ್ಲಿ ಬೇರೆ ಯಾವುದೇ ರೀತಿಯ ಅಡೆತಡೆಗಳು ಉಂಟಾಗದ ಹಾಗೆ ಎಲಿವೇಟೆಡ್ ಮಾರ್ಗ ಹಾಗೂ ಸುರಂಗಗಳನ್ನ ಒಳಗೊಂಡಂತೆ ಯೋಜನೆಯನ್ನ ರೂಪಿಸಬೇಕಾಗತ್ತೆ. ಹೀಗಾಗಿನೇ ಈ ಯೋಜನೆ ಇಷ್ಟೊಂದು ನಿಧಾನವಾಗಿ ನಡೀತಾ ಇರೋದು. ಗೆಳೆಯರೆ, ಈ ಯೋಜನೆಯನ್ನ ಭಾರತ japan ನ ಸಹಯೋಗದೊಂದಿಗೆ ನಿರ್ಮಿಸ್ತಾ ಇದೆ. 2017ರ ಸೆಪ್ಟೆಂಬರ್ 14ನೇ ತಾರೀಕಿನಂದು ಈ ಯೋಜನೆಗೆ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಅವತ್ತಿನ japan ಪ್ರಧಾನಿಯಾಗಿದ್ದ ಶಿಂಜೋ ಅಬೆ ಚಾಲನೆಯನ್ನು ಕೊಟ್ಟಿದ್ರು. ಅಹಮದಾಬಾದ್ ಮುಂಬೈಯನ್ನು ಸಂಪರ್ಕಿಸುವ ಈ ರೈಲು ಮಾರ್ಗ ಒಟ್ಟು 508 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ಇದರಲ್ಲಿ 348 ಕಿಲೋಮೀಟರ್ನಷ್ಟು ಮಾರ್ಗ ಗುಜರಾತ್ನಲ್ಲಿದ್ದರೆ 160 ಕಿಲೋಮೀಟರ್ ಮಹಾರಾಷ್ಟ್ರದಲ್ಲಿ ಬರುತ್ತೆ. ಈ ಮಾರ್ಗದಲ್ಲಿ ಸಂಚರಿಸುವ ಬುಲೆಟ್ ಟ್ರೈನ್ಗಳು ಪ್ರತಿ ಗಂಟೆಗೆ 320 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸಲಿವೆ. ಅಹಮದಾಬಾದ್ ಮತ್ತು ಮುಂಬೈನ ನಡುವೆ ಒಟ್ಟು 12 ಸ್ಟೇಷನ್ಗಳು ಇರಲಿವೆ. ಈ 12 ಸ್ಟೇಷನ್ಗಳಲ್ಲಿ ಸಬರಮತಿ, ಅಹಮದಾಬಾದ್, ಆನಂದ್, ವಡೋದರ, ಬರೂಚ್, ಸೂರತ್, ಬಿಳಿಮೋರಾ ಹಾಗೂ ವಾಪಿ ಸೇರಿದ ಹಾಗೆ 8 ಸ್ಟೇಷನ್ಗಳು ಗುಜರಾತ್ನಲ್ಲಿ ಬರ್ತವೆ. ಹಾಗೆಯೇ ಬೋಯ್ಸಾರ್, ವಿರಾರ್, ಥಾನೆ ಹಾಗೂ ಮುಂಬೈ ಸೇರಿದ ಹಾಗೆ 4 ಸ್ಟೇಷನ್ಗಳು ಮಹಾರಾಷ್ಟ್ರದಲ್ಲಿ ಇರಲಿವೆ. ಈ 12 ಸ್ಟೇಷನ್ಗಳ ಜೊತೆ 8 ನಿರ್ವಹಣಾ ಡಿಪೋಗಳು, ವಡೋದರಾದಲ್ಲಿ ಹೈಸ್ಪೀಡ್ ರೈಲು ತರಬೇತಿ ಸಂಸ್ಥೆ, 3 ರೈಲಿಗೆ ಸಂಬಂಧಿಸಿದ ಸ್ಟಾಕ್ ಡಿಪೋಗಳು ಹಾಗೂ ಸಬರಮತಿಯಲ್ಲಿ high speed rail multi modal hub ಅನ್ನು ಸ್ಥಾಪಿಸೋದು ಈ ಯೋಜನೆಯ ಭಾಗ ಆಗಿದೆ. ಇನ್ನು ಒಟ್ಟು 508 ಕಿಲೋಮೀಟರ್ ಮಾರ್ಗ ವಯಾಡಕ್ಟ್ ಸೇತುವೆ, ಅಂಡರ್ಗ್ರೌಂಡ್, ಸಿ ಟನಲ್, ಮೌಂಟೇನ್ ಟನಲ್ಗಳ ಮೂಲಕ ಹಾದು ಹೋಗಲಿದೆ. 508 ಕಿಲೋಮೀಟರ್ನಲ್ಲಿ 465 ಕಿಲೋಮೀಟರ್ ಮಾರ್ಗವನ್ನು ವಯಾಡಕ್ಟ್ ಮೂಲಕ ನಿರ್ಮಾಣ ಮಾಡಲಾಗ್ತಾ ಇದೆ. ಗೆಳೆಯರೆ, 1.08 ಲಕ್ಷ ಕೋಟಿ ರೂಪಾಯಿಗಳಲ್ಲಿ ನಿರ್ಮಾಣ ಆಗ್ತಾ ಇರುವ ಈ ಬುಲೆಟ್ train ಯೋಜನೆ 2026ರ ಜನವರಿಯ ಹೊತ್ತಿಗೆ ಸಂಚಾರಕ್ಕೆ ಸಿದ್ಧ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ 194 ಕಿಲೋಮೀಟರ್ ವಯಾಡಕ್ಟ್ ಪೂರ್ಣಗೊಂಡಿದ್ದು, ಇನ್ನಷ್ಟು ಸೇತುವೆಗಳು ನಿರ್ಮಾಣ ಹಂತದಲ್ಲಿವೆ. ಹಾಗೇನೆ ಗುಜರಾತ್ನ ವಾಲ್ಸಾದಲ್ಲಿ ನಿರ್ಮಾಣ ಆಗಿರುವ ಪರ್ವತ ಸುರಂಗ ಈ ಮಾರ್ಗದ ಹೈಲೈಟ್ ಅಂತ ಅನಿಸ್ಕೊಳ್ಳುತ್ತೆ. ಇನ್ನು ಗುಜರಾತ್ನಲ್ಲಿ ರೈಲ್ವೆ ಸ್ಟೇಷನ್ಗಳ ನಿರ್ಮಾಣ ಕಾರ್ಯ ಕೂಡ ಆರಂಭ ಆಗಿದ್ದು, ಮಹಾರಾಷ್ಟ್ರದ 3 ಸ್ಟೇಷನ್ಗಳಲ್ಲಿ ಗ್ರೌಂಡ್ ವರ್ಕ್ ಆರಂಭಗೊಂಡಿದೆ ಅಂತ National High Speed Rail Corporation ಹೇಳಿದೆ. ಇನ್ನು ಈ ಯೋಜನೆ 2026ರ ಹೊತ್ತಿಗೆ ಪೂರ್ಣಗೊಂಡ್ರೆ ಮುಂಬೈ ಹಾಗೂ ಅಹಮದಾಬಾದ್ ನಡುವಿನ ಪ್ರಯಾಣ ಕೇವಲ 2 ಗಂಟೆಗೆ ಇಳಿಯಲಿದೆ. ಒಟ್ನಲ್ಲಿ ಭಾರತದಲ್ಲೂ ಕೂಡ ಬುಲೆಟ್ train ಯೋಜನೆ ಇನ್ನೆರಡು ವರ್ಷಗಳಲ್ಲಿ ಪೂರ್ಣಗೊಳ್ಳಲಿದೆ ಅನ್ನೋ ವಿಶ್ವಾಸ ಈ ಮೂಲಕ ಸಿಗ್ತಾ ಇದೆ. ಇನ್ನು ಈ ಯೋಜನೆಯ ನಂತರ ದಕ್ಷಿಣ ಭಾರತದಲ್ಲಿ ಕೂಡ ಬುಲೆಟ್ ಟ್ರೈನನ್ನು ಆರಂಭ ಮಾಡೋದಕ್ಕೆ ಚಿಂತನೆಗಳು ನಡೀತಾ ಇವೆ. ಆ ಬುಲೆಟ್ train ಯೋಜನೆ ಬೆಂಗಳೂರು ಹಾಗೂ ಚೆನ್ನೈ ನಡುವೆ ನಿರ್ಮಾಣವಾಗುವ ಸಾಧ್ಯತೆ ಇದೆ. ಇದು ಮೈಸೂರಿಗೂ ಕೂಡ ವಿಸ್ತರಿಸಿಕೊಂಡ್ರೂ ಕೂಡ ಅಚ್ಚರಿ ಇಲ್ಲ. ಇದು ಗೆಳೆಯರೆ, ದೇಶದ ಮೊದಲ ಬುಲೆಟ್ train ಯೋಜನೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.